ಸತ್ಯ ವಿಚಾರಗಳನ್ನು ಬಿಚ್ಚಿಡುವ ಪ್ರಯತ್ನವೇ Dvg Voice.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ D V G voice Kariyappa. ಇವತ್ತಿನ ಈ ಸಂಚಿಕೆ ಏನು ಅಂತ ಹೇಳಿದ್ರೆ, ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕ್ ಉಚ್ಚಂಗಿದುರ್ಗದ ಉಚ್ಚಂಗಿಯಮ್ಮ ದೇವಸ್ಥಾನದ ಸ್ವಲ್ಪ ಸ್ಟೋರಿ ನಿಮ್ಮೆಲ್ಲರಿಗೂ ತಿಳಿಸ್ಬೇಕು ಅಂತ ಮಾಡ್ತಾ ಇದ್ದೀನಿ. ಈ ದೇವಸ್ಥಾನಕ್ಕೆ ಒಂದು ಇತಿಹಾಸ ಇದೆ. ಏನಪ್ಪಾ ಇತಿಹಾಸ ಅಂತ ಹೇಳಿದ್ರೆ, ಆ ದೇವಸ್ಥಾನದ ದೇವರನ್ನ, ಉಚ್ಚಂಗಮ್ಮ ದೇವರನ್ನ ರಾಷ್ಟ್ರ ದೇವತೆ ಅಂತ ಹೇಳ್ತಾರೆ. ಹಿಂದೆ ಪಾಳೆಗಾರರ ಆಳ್ವಿಕೆಯಲ್ಲಿ ಕಟ್ಟಿರ್ತಕ್ಕಂಥ ಆ ದೇವಸ್ಥಾನದ ಒಂದು ಇತಿಹಾಸ. ಹರಪನಹಳ್ಳಿಯ ರಾಜ ಸೋಮಶೇಖರ ನಾಯಕ ಹಾಗೂ ಈ ಕಡೆಯಿಂದ ಬಿಚ್ಚಗತ್ತಿ ಭರಮಣ್ಣ ನಾಯಕ, ಮ- ಹಿರೇ ಮದಕರಿ ನಾಯಕ, ಇವರೆಲ್ಲರ ಕಾಲದಲ್ಲಿ ಕಟ್ಟಿರ್ತಕ್ಕಂಥ ಆ ಉಚ್ಚಂಗೆಲ್ಲಮ್ಮ ದೇವಿ. ಇವರು ರಾಷ್ಟ್ರ ದೇವತೆ ಆಗ್ಲಿಕ್ಕೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಹಿಂದೆ ಎಲ್ಲ ಪಾಳೆಗಾರರು ಅವರವರ ಆಳ್ವಿಕೆಯಲ್ಲಿ ಹೆಸರು ಮಾಡಿ ಸಮಾಜಕ್ಕೆ ಅವರದೇ ಆದ ಕೊಡುಗೆ ಕೊಟ್ಟ ಹೋಗಿರ್ತಕ್ಕಂಥ ಆ, ಪುಟಗಳು ಅವೆಲ್ಲ. ಅಧ್ಯಾಯ ಅಂತ ಹೇಳ್ತಾರಲ್ಲ, ಆ ರೀತಿಯ ಅಧ್ಯಾಯಗಳು. ಇವತ್ತಿನ ಬಿಡಿ, ಇವತ್ತೇನ್ ರಾಜಕಾರಣಿಗಳಿದಾರಲ್ಲ, ಆ ರೀತಿಯ ರಾಜಕಾರಣ ಇರಲಿಲ್ಲ ಅವಾಗ. ಅವಾಗ ಒಬ್ಬ ವ್ಯಕ್ತಿಗೆ ಒಳ್ಳೇದ್ ಮಾಡ್ಬೇಕು, ನಮ್ಮ ಒಂದು ಗಡಿಯನ್ನ ಕಾಪಾಡ್ಕೊಳ್ಳುವಂತ ಶಕ್ತಿ ಆ ರಾಜರಲ್ಲಿ ಇತ್ತು. ಇವತ್ತಿನ ರಾಜಕೀಯ ವ್ಯವಸ್ಥೆಯ ರಾಜರೇ ಬೇರೆ, ಅವತ್ತಿನ ಪಾಳೆಗಾರಿಕೆಯ ರಾಜರೇ ಬೇರೆ. ಅದಾದ ಮೇಲೆ ಹರಪನಹಳ್ಳಿಯಿಂದ, ಅಂದ್ರೆ ಚಿತ್ರದುರ್ಗದಿಂದ ಹರಪನಹಳ್ಳಿಯವರೆಗೂ ಸಹ ಇದೇ ಪಾಳೆಗಾರರ ಆಳ್ವಿಕೆ ಇತ್ತು. ಆ ಕಾಲದಲ್ಲಿ ಕಟ್ಟಿರ್ತಕ್ಕಂಥ ಈ ದೇವಸ್ಥಾನಕ್ಕೆ ಆ ಸಾವಿರಾರು ಸರ್ವಧರ್ಮದ ಭಕ್ತರು, ಈ ವಾಲ್ಮೀಕಿ ಸಮುದಾಯದವರು ಯಾವುದೇ ಕಾರಣಕ್ಕೂ ಅವ್ರ ಜನಾಂಗದಕ್ಕೋಸ್ಕರ ಮಾಡ್ಕೊಂಡಿರ್ತಕ್ಕಂಥದ್ದು ಏನು ಇತಿಹಾಸ ಇಲ್ಲ. ಇವತ್ತು ರಾಜನಹಳ್ಳಿ ಮಠ ಆಗಿರ್ಬೋದಲ್ಲ, ಆ ಮಠದ ಒಳಗಡೆ ಏನಾಗಿದೆ ಅಂತ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಅದೇ ರೀತಿಯಾಗಿ ಈ ಉಚ್ಚಂಗಿ ದುರ್ಗದ ಕೋಟೆಯು ಸಹ ಅಷ್ಟೇ ಹಾಳಾಗ್ತಾ ಇದೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಅಲ್ಲಿನ ವಾತಾವರಣ, ಅಲ್ಲಿಗೆ ಬರತಕ್ಕಂತ ಅಧಿಕಾರಿಗಳು, ಅಲ್ಲಿರ್ತಕ್ಕಂಥ ಪೂಜಾರಿಕೆಯ ಮನೆತನಗಳು, ಅವನ್ನೆಲ್ಲ ನೋಡ್ಬೇಕಲ್ಲ. ಅವಾಗೆಲ್ಲ ಹಿಂದೆ ಡಿ ಸಿ ಶಿವರಾಮ್ ಅವರು ಇದ್ದಾಗ, ಎರಡು ಸಾವಿರದ ಎರಡರಲ್ಲಿ ಡಿ ಸಿ ಶಿವರಾಮ್ ಅವರು ಇದ್ದಾಗ ದೇವಸ್ಥಾನಕ್ಕೆ ಎಷ್ಟು ಜನ ಆ ಪೂಜಾರಿ ಇರ್ಬೇಕು, ಪ್ರಧಾನ ಪೂಜಾರಿ ಎಷ್ಟು ಜನ ಇರ್ಬೇಕು ಅಂತ ಎಲ್ಲ ಒಂದು ದಿವಸ ಇರುತ್ತೆ. ಅದಾದ ಮೇಲೆ ಪ್ರಧಾನ ಅರ್ಚಕರಿಗೆ ಮಂತ್ರನೇ ಹೇಳೋಕ್ ಬರೋದಿಲ್ಲ ಅಂತ ಹೇಳಿ ವಿಜಯನಗರ ಜಿಲ್ಲಾಧಿಕಾರಿಗಳು ಒಂದ್ಸಲ ಮೀಟಿಂಗು ಸಹ ಮಾಡಿದ್ರು. ಅದಾದ ಮೇಲೆ ಅದಾದ ಮೇಲೆ ಈಗ ಮತ್ತೆ ಮೇಲಿಂದ ಮೇಲೆ ಮನವಿಗಳು ಕೊಡ್ತಾ ಇದ್ದಾರೆ ನಮಗೆ. ಯಾವ ರೀತಿ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಭಕ್ತರು ಕೊಡ್ತಾ ಇರ್ತಕ್ಕಂಥದ್ದು. ದೇವಸ್ಥಾನ ಟ್ರಸ್ಟೇ ಮಾಡ್ಕೊಂಡಿದ್ರು ಸಮೇತ ಟ್ರಸ್ಟ್ ಒಂದೇ ಸಲಕ್ಕೆ ಏನು ಮಾಡಕ್ಕಾಗಲ್ಲ. ಯಾಕೆಂತ ಹೇಳಿದ್ರೆ ಅದು ಮುಜರಾಯಿ ಇಲಾಖೆ ಸೇರಿಬಿಟ್ಟಿದೆ. ಮುಜರಾಯಿ ಇಲಾಖೆಯಲ್ಲಿ ಸೇರಿದೆ ಅಂತ ಹೇಳಿದ್ರೆ ಅದಕ್ಕೆ ಅಧಿಕಾರಿಗಳು ಹಸ್ತಕ್ಷೇಪ ಮಾಡ್ಬೇಕಾಗುತ್ತೆ. ಈಗ ಅಟ್ ಪ್ರೆಸೆಂಟ್ ನಾನು ಫಸ್ಟ್ ಟೈಮ್ ಜನವರಿಯಲ್ಲಿ ಅಲ್ಲಿ ಒಂದು ವಿಡಿಯೋ ಮಾಡ್ತೀನಿ. ಏನಪ್ಪಾ ಅಂತ ಹೇಳಿದ್ರೆ, ದೇವಸ್ಥಾನದ ಒಳಭಾಗದಲ್ಲಿ ಈ ದೇವರನ್ನ ಹಿಡ್ಕೊಂಡು ಹೋಗ್ತಾರಲ್ಲ, ಅದಕ್ಕೇನಂತ ಹೇಳ್ತಾರೆ, ಅದಕ್ಕೆ ಆ ದೇವರನ್ನ ಹಿಡ್ಕೊಂಡು ಹೋಗ್ತಾರೆ ತಲೆ ಮೇಲೆ. ಆ ತಲೆ ಮೇಲೆ ಹಿಡ್ಕೊಂಡು ಹೋಗ್ಬೇಕಾದ್ರೆ ಏನಾಗುತ್ತೆ, ಆ ಒಳಗಡೆ ಇರ್ತಕ್ಕಂಥದ್ದು ಬಹಳ ಇಕ್ಕಟ್ಟಿತ್ತು. ಆ ಇಕ್ಕಟ್ಟಿರ್ತಕ್ಕಂಥ ಜಾಗದಲ್ಲಿ ಬಹಳ ತೊಂದರೆ ಆಗ್ತಾ ಐತೆ ಅಂತ ಇಒ ಮಲ್ಲೇಶ್ ಮಲ್ಲಪ್ಪನವರಿಗೆ ಬಹಳ ದಾಂಧಲಿನೇ ಮಾಡಿಬಿಟ್ಟೆ ಅಂತ ತಿಳ್ಕೊಂಡ್ರೆ. ಯಾಕಂದ್ರೆ ಮುಜರಾಯಿ ಇಲಾಖೆಯಲ್ಲಿ ಸೇರ್ಕೊಂಡಿರ್ತಕ್ಕಂಥ ದೇವಸ್ಥಾನದಲ್ಲಿ ಏನೋ ಒಂದು ಕೆಲಸ ಮಾಡ್ಬೇಕು ಅಂತ ಹೇಳಿದ್ರು ಮೇಲ್ಗಡೆಯಿಂದ ಆರ್ಡರ್ ಬರ್ಬೇಕು ಅಂತ ಕಾಯ್ದೆ ಬೇಕಲ್ವಾ? ಆ ರೀತಿಯಾಗಿ ಅದನ್ನ ಪಣ ತೊಟ್ಟು ಮಾಡಿಸಿರ್ತಕ್ಕಂಥ ಕಾರ್ಯ ನಮ್ಮ ಡಿ ವಿ ಜಿ ವಾಯ್ಸ್ ತಂಡಕ್ಕೆ ಬರುತ್ತೆ. ಅದೇ ರೀತಿಯಾಗಿ ಆ ಒಂದು ಮೇಲೆ ಹತ್ಬೇಕಾದ ಮೆಟ್ಲು, ಆ ಮೆಟ್ಲು ಹತ್ಬೇಕಾದ ಬೇಕಾಗಿರ್ತಕ್ಕಂಥದ್ದು ಆ ಒಂದು ನೆರಳು, ಆ ನೆರಳಿನ ವ್ಯವಸ್ಥೆಯನ್ನು ಸಹ ಮಾಡಬೇಕು ಅಂತ ಕೇಳ್ಕೊಂಡಾಗ ಅದಕ್ಕೂ ಸಹ ಒಪ್ಪಿಗೆ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಅಲ್ಲಿ ಅನ್ನದಾಸೋಹ ಮೊದಲು ಇರ್ಲಿಲ್ಲ, ಈಗ ಅನ್ನದಾಸೋಹವನ್ನ ಬಹಳ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅಮಾವಾಸ್ಯೆ, ಹುಣ್ಣಿಮೆ, ಪ್ರತಿಯೊಂದು ಶುಕ್ರವಾರ, ಮಂಗಳವಾರ ಈ ರೀತಿಯಾಗಿ ನಡೆಸ್ಕೊಂಡು ಹೋಗ್ಬೇಕು ಅಂತ ನಾವು ಸಹ ಮನವಿಗಳು ಕೊಟ್ಟಿದ್ದೀವಿ. ಈಗ ಮೇನ್ ಮ್ಯಾಟ್ರ್ ಬರ್ತೀನಿ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಇಲ್ಲಿ ಅಧಿಕಾರಿಗಳದ್ದಾಯ್ತು, ದೇವಸ್ಥಾನದಾಯ್ತು, ಅರ್ಚಕರದ್ದಾಯ್ತು. ಈಗ ಭಕ್ತರ ಬಗ್ಗೆ ನಾನು ಒಂದ್ ಸ್ವಲ್ಪ ಹೇಳಲೇಬೇಕಾಗುತ್ತೆ. ಯಾಕೆಂದ್ರೆ ಇದು ಉಚ್ಚಂಗಿ ದುರ್ಗದ ಮಹಿಮೆ. ಒಬ್ಬೊಬ್ರು ಒಂದೊಂದು ರೀತಿಯಾಗಿ ಹೇಳ್ತಾರೆ, ಬಟ್ ಆ ದೇವತೆಯ ಪವರ್ ಆ ದೇವಸ್ಥಾನದಲ್ಲಿ ಇರ್ತಕ್ಕಂಥವ್ರಿಗೆ ಗೊತ್ತಿಲ್ಲ ಅಂತ ಹೇಳ್ತಾರಲ್ಲ, ಅದಾಗ್ಬಿಟ್ಟಿದೆ. ಹೊರಗಡೆ ಜನಕ್ಕೆ ಆ ದೇವತೆಯ ಪವರ್ ಏನು ಅಂತ ಗೊತ್ತಿದೆ. ಬಟ್ ಇಲ್ಲಿ ನಾನು ಭಕ್ತರಿಗೆ ಹೇಳೋದೇನು ಅಂತ ಹೇಳಿದ್ರೆ, ಈ ಒಂದು ವಿಡಿಯೋ ನೋಡಿ ಕರೆಕ್ಟ್ ಆಗಿ ಈ ಕೆಳಗಿಂದ ಮೇಲ್ಗಡೆವರೆಗೂ ಈ ಕುಂಕುಮ, ಭಂಡಾರ, ನಿಂಬೆಹಣ್ಣು, ಆಮೇಲೆ ಬಾಳೆಹಣ್ಣು ಅವನ್ನೆಲ್ಲ ತಿಕ್ಕೋದ್ರಿಂದ ನಿಮಗೆ ಮನಸ್ಸಿಗೆ ಸಮಾಧಾನ ಆಗ್ಬೋದು, ದೇವ್ರಿಗೆ ಸಮಾಧಾನ ಆಗಲ್ಲ. ಯಾವ ದೇವ್ರು ನಿನಗೆ ಕುಂಕುಮ ಇಡು, ಭಂಡಾರ ಇಡು, ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಸ್ಲಿಪ್ಪರ್ ಹಾಕೊಂಡು ನಡ್ಕೊಂಡು ಹೋಗ್ತಾರೆ, ಶೂ ಹಾಕೊಂಡು ನಡ್ಕೊಂಡು ಹೋಗ್ತಾರೆ, ಅದ್ರ ಮೇಲೆಲ್ಲ ಕಾಲಿಡ್ತಾರೆ. ಆ ಪಾಪ ಮತ್ತು ನೀವೇ ಓರ್ಬೇಕಾಗುತ್ತೆ ಭಕ್ತರೆ, ನೀವು ಆ ಪಾಪ ಓದ್ಬೇಕಾಗುತ್ತೆ. ಆ ಒಂದು ಸಂಬಂಧಪಟ್ಟಿರ್ತಕ್ಕಂಥ ವಿಡಿಯೋವನ್ನ ನಮ್ಮ ಆಂಕರ್ ರಾಧಾ ಅವರು ಹೇಳ್ತಾರೆ.
ನಮಸ್ಕಾರ, ನಾನು ನಿಮ್ಮ D V G voice Radhika. ಇವತ್ತಿನ ವಿಶೇಷ ಏನಪ್ಪಾ ಅಂದ್ರೆ ಉಚ್ಚಂಗಿದುರ್ಗ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ನೋಡ್ತಾ ಇದ್ದೀರಾ ನೀವೇ, ಕುಂಕುಮ ಅರಿಶಿನ ಹೇಗೆ ಕಾಣ್ತಾ ಇದ್ದೇವೆ ಅಂತ. ಇದರಲ್ಲಿ ನಾವು ಈ ತರ ಹೋಗ್ತೀವಿ ಹೋಗ್ತೀವಿ ಅಂದ್ರೆ.
ಈ ತರ ಕಾಲಲ್ಲಿ ತುಳಿತೀವಿ. ಅದು ದೇವ್ರು ಹೇಳಿರ್ತಾನ ನಿಮಗೆ ಮೆಟ್ಲಿಗೆಲ್ಲ ಕುಂಕುಮ ಹಚ್ಕೊಂಬರ್ರಿ ಅಂತ. ಆಚಾರಗಳು ದೇವ್ರ ಭಕ್ತಿ ಮೇಲೆ ಇರ್ಲಿ, ಬೇಡ ಅಂತ ಹೇಳಲ್ಲ. ಬಟ್ ಈ ರೀತಿಯಾಗಿ ನೀವು ಹಚ್ಕೊಂತ ಹೋದ್ರೆ ಏನಾಗುತ್ತಂದ್ರೆ ಕರ್ಮಗಳು ಪಾಪಗಳನ್ನ ನಾವೇ ತುಳ್ಕೊಂಡ್ ಹೋಗ್ತೀವಿ, ಅದು ರಿಟರ್ನ್ ನಮ್ಗೆ ಬರುತ್ತೆ. ದಯಮಾಡಿ ಈ ತರ ಯಾರಿಗೂ ಮೆಟ್ಲಿಗೆ ಹತ್ಬೇಡ್ರಿ. ಮೇಲೆ ಹೋದ್ರೆ ಇದೇ ಜಾಗ, ಅದ್ರದ್ದಾದ ಜಾಗಗಳಿದೆ, ಮತ್ತೆ ಅಲ್ಲಿ ಸ್ಪೆಷಲ್ ಆದ ಜಾಗ ಇದೆ ಕುಂಕುಮ ಹಾಕಕ್ಕೆ, ಅರ್ಶಿನ ಹಾಕಕ್ಕೆ. ದಯಮಾಡಿ ಅಲ್ಲಿ ಹಾಕ್ರಿ, ಯಾರು ಬೇಡ ಅನ್ನಲ್ಲ. ಈ ತರ ಎಲ್ಲ ಹಚ್ಚಿ ಪಾಪಗಳನ್ನ ನಮಗ್ ನಾವೇ ಸುತ್ಕೊಳ್ಳೋ ತರ ಮಾಡ್ಬೇಡ್ರಿ. ದಯಮಾಡಿ ಈ ತರ ಯಾರು ಹಚ್ಚಕ್ ಹೋಗ್ಬೇಡ್ರಿ. ಕೆಳಗಡೆನೂ ಅದೇ ರೀತಿ ಕುಂಕುಮನ ಹಚ್ಚಿದ್ದಾರೆ. ಮೇಲ್ಗಡೆ ಬರ್ತಾ ಹೋದ್ರೆ ತಡಾದು ಅದೇ ರೀತಿ ಹಚ್ಕೊಂತ ಹೋಗ್ತಿದ್ದಾರೆ. ಭಕ್ತಾದಿಗಳು ಎಷ್ಟೊಂದ್ ಜನ ಬರ್ತಿದ್ದಾರೆ. ಏನ್ ಮಾಡ್ತಿದಾರೆ ಅಂದ್ರೆ ಅದನ್ನ ತುಳ್ಕೊಂತಾನೆ ಬರ್ಬೇಕು, ತುಳ್ಕೊಂತಾನೆ ಹೋಗ್ಬೇಕು. ಮೇಲ್ಗಡೆ ಜಾಗ ಇದಕ್ಕೆ ಇದೆ, ಅಲ್ಲಿಗೆ ಹೋಗಿ ಕುಂಕುಮ ತಗೊಂಡೋಗಿ ಹಾಕ್ರಿ.
ಅವು ಅಲ್ಲಿ ಮೀಟ ಮೀಟಕ್ಕ.
ದೇವ್ರು ಬೇಡ ಅಂದಿಲ್ಲ, ಭಕ್ತಾದಿಗಳು ಬೇಡ ಅಂದಿಲ್ಲ, ಅಥವಾ ದೇವಸ್ಥಾನಕ್ಕೆ ಸೇರಿದಂತ ಯಾರೂ ಬೇಡ ಅಂದಿಲ್ಲ. ಬಟ್ ಇಲ್ಲಿ ಹಚ್ಚಿದ್ರೆ ಕುಂಕುಮ ತುಳ್ಕೊಂತ ಹೋಗ್ಬೇಕು, ತುಳ್ಕೊಂತ ಹೋಗ್ಬೇಕು. ದಯಮಾಡಿ ಈ ತರ ಯಾರು ಮಾಡ್ಬೇಡ್ರಿ ಅಂತ ತಮ್ಮಲ್ಲಿ ಕೋರ್ಕೊಳ್ತೀನಿ. ನಮಸ್ತೆ. ನೋಡಿದ್ರಲ್ಲ ಕೆಳಗಡೆ ಯಾವ ರೀತಿ ಮೆಟ್ಲಿಗೆಲ್ಲ ಕುಂಕುಮ ಹಚ್ಚಿದ್ರು ಅಂತ. ಇಲ್ಲಿ ನೋಡ್ರಿ, ಹೋಗ್ತಾ ಇದೀವಿ ಅದೇ ರೋಡಲ್ಲಿ ಬಾಳೆಹಣ್ಣುಗಳನ್ನ ತಿಕ್ಕಿದ್ದಾರೆ. ಬಟ್ ಇಲ್ಲಿ ತಿಕ್ಕಿದ್ರಿಂದ ಏನಾಗುತ್ತೆ ಅಂದ್ರೆ ದೇವ್ರಿಗೆ ನಾವ್ ಅನ್ಕೊಂಡ್ರೆ ಹರಕೆ ತೀರಲ್ಲ. ಯಾರೋ ಪ್ರೆಗ್ನೆಂಟ್ ಇರೋ ಹೆಣ್ಮಕ್ಳು ಹೋಗ್ತಾರೆ, ಬಾಣ್ತಿಯರ್ ಹೋಗ್ತಾರೆ, ವಯಸ್ಸಾದವ್ರು ಹೋಗ್ತಾರೆ. ಬಟ್ ಕಾಲ್ ಜಾರ್ ಬಿದ್ರೆ ಏನ್ ಮಾಡ್ತೀರಾ? ಅದಕ್ಕೆ ಹೊಣೆ ಯಾರು ಹಾಕ್ತಾರೆ? ಅದನ್ನ ಬಾಳೆಹಣ್ಣು ತಗೊಂಡೋಗಿ ದೇವಸ್ಥಾನಕ್ಕೆ ಕೊಟ್ರೆ ಯಾರಾದ್ರೂ ಭಕ್ತಾದಿಗಳಿಗೆ ಕೊಡ್ತಾರೆ, ಅದನ್ನ ತಿಂದವ್ರು ನೆನೆಸ್ತಾರೆ. ಪ್ಲೀಸ್ ದಯಮಾಡಿ ಯಾತ ಯಾರು ಈ ರೀತಿಯಾಗಿ ಬಾಳೆಹಣ್ಣ ತಿಕ್ಬೇಡಿ.